ಸಭೆಯ ಅಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ karnataka ರಾಜ್ಯದ ಘನ ಮಂತ್ರಿಗಳು, ಮೀನುಗಾರಿಕೆ, ಬಂದರು, ಜಲಸಾರಿಗೆ ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂತಹ ನನ್ನ ಆತ್ಮೀಯರಾಗಿರ್ತಕ್ಕಂತಹ ಶ್ರೀಯುತ ಮಂಕಾಳ್ ವೈದ್ಯರವರೇ, ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ 2024ರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳು ಮತ್ತು ಹಿರಿಯ ವೈದ್ಯ ಆಗಿರ್ತಕ್ಕಂತಹ ಶ್ರೀಯುತ ಅಂಜಲಿ ನಿಂಬಾಳ್ಕರ್ ಅವರೇ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಘನ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ನ ಘನ ಅಧ್ಯಕ್ಷರು, ಸ್ನೇಹಿತರು ಆಗಿರ್ತಕ್ಕಂತಹ ಶ್ರೀಯುತ ಸಾಯಿ ಗಾಂವ್ಕರ್ ಅವರೇ, ಅದೇ ರೀತಿ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವಾರ್ ಅವರೇ, ನನ್ನ ಆತ್ಮೀಯರು ಉತ್ತರ ಕನ್ನಡ ಜಿಲ್ಲಾ ಮಾಜಿಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ನನ್ನ ಆತ್ಮೀಯರಾಗಿದ್ದ ಶ್ರೀಯುತ ರಾಮ ಮೊಗೇರ್ ಅವರೇ, ನಮ್ಮ ಭಟ್ಕಳ ಬ್ಲಾಕಿನ ಅಧ್ಯಕ್ಷರಾಗಿದ್ದ ಶ್ರೀಯುತ ವೆಂಕಟೇಶ್ ನಾಯ್ಕರವರೇ, ನಮ್ಮ ಹಿರಿಯರಾಗಿರ್ತಕ್ಕಂತಹ ಬೈಲೂರವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಭಟ್ಕಳ ಕಾಂಗ್ರೆಸ್ನ ಎಲ್ಲ ಹಿರಿಯರೇ, ಕಿರಿಯರೇ, ಇವತ್ತು ಭಟ್ಕಳ ಕ್ಷೇತ್ರದಿಂದ ನಮ್ಮ ಲೋಕಸಭಾ ಚುನಾವಣೆಯ ಪ್ರಚಾರ ಪ್ರಾರಂಭ ಆಗಿದೆ. ನಾವು 1996ರಲ್ಲಿ ಬಹುಶಃ ನಮ್ಮ ದೇವರಾಯ ನಾಯ್ಕರವರು MP ಆಗಿ ನಿರ್ಗಮ ಆದ ನಂತರ ಇಲ್ಲಿವರೆಗೆ ಬಹುಶಃ ನಮಗೆ ಮಧ್ಯದಲ್ಲಿ ಮಾರ್ಗರೆಟ್ ಆಳ್ವರವರು 1901 ಒಮ್ಮೆ ಮಾತ್ರ ನಮ್ಮಲ್ಲಿ ಆರಿಸಿ ಬಂದು ಅವರು ಪೂರ್ಣಾವಧಿ 5 ವರ್ಷದ ಅಧಿಕಾರವನ್ನ ಕೊಟ್ಟಿದ್ರು. ತದನಂತರ ಬಂದಿರತಕ್ಕಂಥ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ನಾವೇ ಸೋಲಿಸ್ಕೊಳ್ತಾ ಇದ್ವಿ. ಬಹುಶಃ ವಿರೋಧ ಪಕ್ಷದಿಂದಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳು, ಅನೇಕ ಉತ್ತಮ ಕಾರ್ಯಕ್ರಮಗಳನ್ನ ನಮ್ಮ ಜನತೆ ಅದನ್ನ ತಿಳಿದು ಓಟ್ ಹಾಕ್ತಕ್ಕಂತಹ ಕಾರ್ಯವನ್ನ ಮಾಡಿಲ್ಲ. ಬಹುಶಃ ಯಾವುದೇ ಒಂದು ಉದ್ರೇಕಕಾರಿ ಹಿಂದುತ್ವದ ಭಾಷಣಗಳಿಗೆ ಮತ್ತು ಏನು ಉತ್ತೇಜನಕಾರಿಯಾಗ್ತಕ್ಕಂಥ ಧರ್ಮ ಕೋಮುಗಲಭೆಗಳನ್ನು ಸೃಷ್ಟಿಸ್ತಕ್ಕಂತಹ ಹಲವಾರು ವಿಚಾರಕ್ಕೆ ಬಲುಪಶುಗಳಾಗಿ ಇಲ್ಲಿ ಬಿಜೆಪಿಗೆ ಅಧಿಕಾರಗಳನ್ನ ಕೊಡ್ತಾ ಬಂದರು. ಈಗ ನಮ್ಮ karnataka ರಾಜ್ಯದಲ್ಲಿ ಸನ್ಮಾನ್ಯ ನಮ್ಮ ಮಂಕಾಳ್ ವೈದ್ಯರವರು ಅವರನ್ನ ಗುರುತಿಸಿ ನಮ್ಮ ಜಿಲ್ಲೆಗೆ ಮಂತ್ರಿಗಳನ್ನಾಗಿ ಮಾಡಿದ್ದಾರೆ. ಅವರು ಮಂತ್ರಿ ಆದ ನಂತರ ಬಹುಶಃ ಅವರು ಏನು ಪ್ರಥಮ ಹಂತದಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡುವುದರ ಜೊತೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಪಥದಲ್ಲಿ ಸಾಗಿಸ್ತಾ ಇದ್ದಾರೆ. ಅವರು ನಾವು ನೋಡ್ತಾ ಇದ್ದೇವೆ. ಪ್ರತಿ ಅವರನ್ನು ಭೇಟಿ ಆಗಬೇಕು ಅಂತಂದ್ರೆ ನಾವು ಆತ್ಮೀಯರಾಗಿದ್ದೇವೆ, ನಮಗೆ ಭೇಟಿ ಆಗೋದು ಕಷ್ಟ ಆಗ್ತದೆ. ಹಾಗಾಗಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಮಂಕಾಳ ವೈದ್ಯರವರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅವತ್ತು ಭವಿಷ್ಯದಲ್ಲಿ ಅಂತ ಮಂಕಾಳ ವೈದ್ಯರವರು ಭವಿಷ್ಯದಲ್ಲಿ ಮತ್ತು ಬಹಳಷ್ಟು ದಿನ ಇಲ್ಲಿ ನಮ್ಮ ಜಿಲ್ಲೆಗೆ ಮಂತ್ರಿಗಳಾಗಿ ಮುಂದುವರಬೇಕಾಗ್ತದೆ. ಅದರ ಜೊತೆಗೆ ನಮಗೇನು ಲೋಕಸಭಾ ಅಭ್ಯರ್ಥಿಯಾಗಿ ಶ್ರೀಯುತ ಶ್ರೀಮತಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ನಮಗೆ ಕ್ಯಾಂಡಿಡೇಟ್ ಆಗಿ ಕೊಟ್ಟಿದ್ದಾರೆ. ಅವರನ್ನ ನಾವು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸೋದರ ಜೊತೆಗೆ ಮಂಕಾಳ ವೈದ್ಯರ ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರಾಗಿ ಅಂಜಲಿ ನಿಂಬಾಳ್ಕರ್ ಸಹಿತವಾಗಿ ಕೇಂದ್ರದಲ್ಲಿ ಉತ್ತಮ ಕೆಲಸಗಳನ್ನ ಮಾಡಲಿಕ್ಕೆ ನಾವೆಲ್ಲರೂ ಅವರಿಗೆ ಓಟನ್ನ ಕೊಡೋದ್ರ ಮೂಲಕ, ನಿಮ್ಮ ನಿಮ್ಮ ಬಂಧು ಬಳಗದ ಓಟನ್ನ ಕೊಡಿಸೋದ್ರ ಮೂಲಕ ಅವರನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕಾಗ್ತದೆ ನಾವು ಇವತ್ತು.